ಐ ವೆರಿ ಹ್ಯಾಪಿ ಸರ್ ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ ಅಲ್ಲ ಒಂಬೈ ಹೇಳಿದ್ದೀನಿ ರಿಷಬ್ಗೂ ಕೇಳಿ ರಿಷಬ್ಗೂ ಟ್ವೀಟ್ ಮಾಡಿ ವಿ ಹ್ಯಾಡ್ ಅ ಚಾಟ್ ಅವತ್ತು ನಾವು ರಾತ್ರಿ ಪೂಜೆ ಕೂತಿದ್ವಿ ಅವರು ಪೂಜೆಯಲ್ಲಿದ್ದರು ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡಿಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿ ಪ್ರೀತಿಯಿಂದ ಸಿ ರಿಷಬ್ ಆಗಲಿ ರಕ್ಷಿತ್ ಇವರ ಸೆ ಏನೇ ಮಾಡಲಿಲ್ಲ ಆರ್ ಆಲ್ ನಾನು ನಾನು ನನ್ನ ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು ಆ್ಯಂಡ್ ನನಗೆ ಬಹಳ ಪ್ರೀತಿಯಾದಂಥ ಹುಡುಗರು ಅನ್ನೋಂಥ ಒಂದು ಸಿನಿಮಾ ಅವ್ರು ಮಾಡಿದಾಗ ನಾನು ರಿಷಬ್ಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ ಐ ಥಿಂಕ್ ದೆ ಡಿಸರ್ವ್ ಪ್ಯೂರ್ಲಿ ಪ್ಯೂರ್ಲಿ ಡಿಸರ್ವ್ಡ್ ದಟ್ ಅಬೌಟ್ ರಿಷಬ್ ಎಸ್ಪೆಷಲಿ ಫಾರ್ ದ ಪರ್ಫಾರ್ಮೆನ್ಸ್ ಮೈಂಡ್ ಬಾಗ್ಲಿಂಗ್ ಆ್ಯಂಡ್ ಕೆ ಜಿ ಎಫ್ ಅನ್ನೋದೇನಿದೆ ಇವತ್ತಿಗೆ ಅದರದ್ದು ಆ ಎಕ್ಸಾಂಪಲ್ ಇಟ್ಕೊಂಬಿಟ್ಟು ಎಷ್ಟು ಜನ ಕಮರ್ಷಿಯಲಿ ಆ ಸಿನಿಮಾದಲ್ಲ ಮಾಡ್ತಾ ಇದ್ದಾರೆ ಅದೇ ಥರ ಹೋಗ್ಬೇಕು ದೊಡ್ಡದಾಗಬೇಕು ಮಾಡಬೇಕು ಅಂತ ಅದೇ ವ್ಯಾರೋ ಪ್ರೌಡ್ ಆಫ್ ಆಫ್ಸ್ ಐ ವೆರಿ ಹ್ಯಾಪಿ ಸರ್ ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ ಅಲ್ಲ ಒಂಬಾಲಿಗೆ ಹೇಳಿದ್ದೀನಿ ರಿಷಬ್ಗೂ ಕೇಳಿ ರಿಷಬ್ಗೂ ಟ್ವೀಟ್ ಮಾಡಿ ವಿ ಹ್ಯಾಡ್ ಅ ಚಾಟ್ ಅವತ್ತು ನಾವು ರಾತ್ರಿ ಪೂಜೆ ಕೂತಿದ್ವಿ ಅವರು ಪೂಜೆಯಲ್ಲಿದ್ರು ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡ್ಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿ ಪ್ರೀತಿಯಿಂದ ಸಿ ರಿಷಭು ಆಗಲಿ ರಕ್ಷಕ ಇವರ ಸಿ ಏನೇ ಮಾಡಲಿಲ್ಲ ಆಲ್ ನಾನು ನನ್ನ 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 ಮುಂದೆ ಬೆಳೆದಿರೋ ಹುಡುಗರು ಅವರು ಅಂಡ್ ನನಗೆ ಬಹಳ ಪ್ರೀತಿಯಾದಂಥ ಹುಡುಗರು ಕಾಂತಾರ್ ಅನ್ನೋ ಒಂದು ಸಿನಿಮಾ ಅವ್ರು ಮಾಡಿದಾಗ ಅದು ರಿಷಬ್ಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ ಐ ಥಿಂಕ್ ದೆ ಡಿಸರ್ವ್ ಪ್ಯೂರ್ಲಿ ಪ್ಯೂರ್ಲಿ ಡಿಸರ್ವ್ಡ್ ದಟ್ ಅಬೌಟ್ ರಿಷಬ್ ಎಸ್ಪೆಷಲಿ ಫಾರ್ ದ ಪರ್ಫಾರ್ಮೆನ್ಸ್ ಮೈಂಡ್ ಬಾಗ್ಲಿಂಗ್ ಅಂಡ್ ಕೆಜಿಎಫ್ ಅನ್ನೋದೇನಿದೆ ಇವತ್ತಿಗೆ ಅದ್ರದ್ದು ಆ ಎಕ್ಸಾಂಪಲ್ ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಅದೇ ಹತ್ರ ಹೋಗ್ಬೇಕು ದೊಡ್ಡದಾಗಬೇಕು ಮಾಡಬೇಕು ಅಂತ ಅದೇ ಆರ್ ಅವ್ರು ಪ್ರೌಡ್ ಆಫ್ ದೋಸ್ ಅವರು ಐ ವೆರಿ ಹ್ಯಾಪಿ ಸರ್ ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ ಅಲ್ಲಿ ಒಮ್ಮಿಗೆ ಹೇಳಿದ್ದೀನಿ ರಿಷಬ್ಗೂ ಕೇಳಿ ರಿಷಬ್ಗೂ ಟ್ವೀಟ್ ಮಾಡಿ ವಿ ಹ್ಯಾಡ್ ಅ ಚಾಟ್ ಅವತ್ತು ನಾವು ರಾತ್ರಿ ಪೂಜೆಗೆ ಕೂತಿದ್ವಿ ಅವರು ಪೂಜೆಯಲ್ಲಿದ್ದರು ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡಿಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿ ಪ್ರೀತಿಯಿಂದ ಸಿ ರಿಷಬ್ ಇವರು ರಕ್ಷೆ ಏನೇ ಮಾಡ್ಲಿಲ್ಲ ಆರ್ ಆಲ್ ನಾನು ನನ್ನ ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು ಅಂಡ್ ನನಗೆ ಬಹಳ ಪ್ರೀತಿಯಾದಂಥ ಹುಡುಗರು ಕಾಂತಾರ ಅನ್ನೋಂಥ ಒಂದು ಸಿನಿಮಾ ಅವ್ರು ಮಾಡಿದಾಗ ನಾನು ರಿಷಬ್ಗೂ ಮಾತಾಡ್ತಾ ಅಷ್ಟು ಹೋಗಿದ್ದೀನಿ ಐ ಥಿಂಕ್ ದೇ ಡಿಸರ್ವ್ ಪ್ಯೂರ್ಲಿ ಪ್ಯೂರ್ಲಿ ಡಿಸರ್ವ್ಡ್ ದಟ್ ಅವಾರ್ಡ್ ರಿಷಬ್ ಎಸ್ಪೆಷಲಿ ಫಾರ್ ದ ಪರ್ಫಾರ್ಮೆನ್ಸ್ ಮೈಂಡ್ ಬಾಗ್ಲಿಂಗ್ ಆ್ಯಂಡ್ ಕೆ ಜಿ ಎಫ್ ಅನ್ನೋದೇನಿದೆ ಇವತ್ತಿಗೆ ಅದ್ರದ್ದು ಆ ಎಕ್ಸಾಂಪಲ್ ಇಡ್ಕೊಂಬಿಟ್ಟು ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಅದೇ ಹತ್ರ ಹೋಗ್ಬೇಕು ದೊಡ್ಡದಾಗಬೇಕು ಮಾಡಬೇಕು ಅಂತ ಅದೇ ವೇರ್ ಆಲ್ ಪ್ರೌಡ್ ಆಫ್ ದೋಸ್ ಫಿಲ್ಮ್ಸ್ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ